ನೀ- ನಂದು ಹೊಲ ಅದು.
ಇದು ಹೊಲ ನನಗ್ ಬೇಕಂತ ಹೇಳಿ ನಿಲ್ಲ ಮನೆ. ಏ ಇದು ನಿಂದ ಹೊಲ, ಇದು ನಂದ, ಇದು ನಾ ಬಿತ್ತೀನಿ ಎಲ್ಲ ಹೇರನಾಗಿ.
ಏನ್ ಇದು ನಂದು ಹೊಲ. ಯಾ ಬಿತ್ ಬಿತ್ತಿನಂದ್ರ ಮತ್ ನಮ್ಮ ಅಪ್ಪನ ಹೊಲ ಅದು.
ನನಗ್ ಗೊತ್ತಿಲ್ಲ ದೋಸ್ತ, ಇದು ನನಗ್ ಬೇಕು.
ಏನ್ ಗೊತ್ತಿಲ್ಲ ಯಾಕ ಯಾಕ
ಏ ಯಾಕೋ ಜಗಳ ಆಡ್ತೀರಿ?
ನೀ ನನಗ್ ಗೊತ್ತಿಲ್ಲ,
ಏ ಯಾಕೋ ಜಗಳ ಆಡ್ತೀರಿ?
ಯಾಕ
ಇದು ಬೇಕು.
ಏ ಯಾಕೆ ಯಾಕೆ ಏನಾಗ್ಯದ ಏನಾಗ್ಯದ ಯಾಕೆ ಜಗಳ ಆಡ್ತೀರಿ?
ನನಗೆ ಇದು ಬೇಕಂತ ಹೇಳಿಲ್ಲ,
ಏನಾಗ್ಯದ ಏನಾಗ್ಯದ ಯಾಕೆ ಜಗಳ ಆಡ್ತೀರಿ? ಯಾಕೆ ಜಗಳ ಆಡ್ತೀರಿ?
ನೋಡು, ಸುಮ್ ಸುಮ್ಕೆ ಹೊಲ ನಂದು.
ಸುಮ್ ಸುಮ್ಕೆ ಹೊಲ. ಏ ಹಂಗಲ್ಲೋ, ಇಬ್ರು ಪಾ ಸೌಂಡ್ ಪಾಲ
ಏ
ಏನ್
ಹಚ್ಕೋಬೇಕಪ್ಪ ನೀವು.
ನೀ ಏನ್
ಸೌಂಡ್ ಫೋನ್?
ಹಂಗಂದ್ರ ಹೆಂಗ?
ಕೇಳಿ, ನೀ ನನ್ಗೆ ಗೊತ್ತಿಲ್ಲ,
ಏ ನಿಮ್
ಏ
ಇದು ನನಗೆ ಹೆಚ್ಚು, ನನಗೆ
ತಂದೆಗಿದವನ ನಿಮ್ ತಂದೆ
ಹಾ, ಅಪ್ಪ ಯಾಕೆ ಅಪ್ಪ ಯಾಕೆ
ಗೊತ್ತಿಲ್ಲ,
ಹಂಗಂದ್ರ ಹೆಂಗ?
ಕುಡಿತಿ? ಗಪ್ ಅಪ್ಪ ಯಾಕೆ ಕುಡಿತಿ? ಅಪ್ಪ ಯಾಕೆ ಕುಡಿತಿ?
ಇದು ನನಗ್ ಬೇಕಿದು.
ಅಲ್ಲ ಕೊಡಂತಾರ ಅಲ್ಲ, ಪಂಚಾಯತಿ ಮಾಡಮ್ರಿ, ಪಂಚಾಯತಿ ಮಾಡಮ್ ಬರ್ರಿ.
ನೀ ಏನ್ ಹಾಕೊಂಡು ನನಗೆ ಇದು ಹೊಲ ಬೇಕು, ಹೊಲ ಬೇಕು, ನನ್ಗೆ ಗೊತ್ತಿಲ್ಲ, ನನಗೆ ಇದು ಬೇಕು.
ಸೌಂಡ್ ಪಾಲ್ ಬಂದ್ರ ಸೌಂಡ್ ಪಾಲ್ ಹಂಚ್ಕೋಬೇಕು ನೀವು.
ಹಾ ನನಗೆ ಗೊತ್ತಿಲ್ಲ, ಇವತ್ ನನ್ನ ಹೆಸರು ಆಗ್ಬೇಕು, ಇದು ನನಗೆ ಬೇಕು.
ಹಿಂಗ್ ಮಾಡಿದ್ರೆ ಹೆಂಗ? ಅಲ್ಲೋ ಆಯ್ತು ಬರ್ರಿ, ಪಂಚಾಯತಿಗೊಂದ್ ಬರ್ರಿ.
ಅವ ನೀ ಸಣ್ಣ ಮಗ ಅಂತ ಅವನಿಗೆ ಇದು
ಪಂಚಾಯತಿಗೆ ಅಲ್ಲ,
ಏ ಹೇಳು
ಮಾಡ್ತಿ ಇಲ್ಲ, ನನಗೆ ಇದು ಬೇಕು ಒಟ್ಟ.
ಸಣ್ಣ ಮಗ ದೊಡ್ಡ ಮಗ ಅಂತಿಲ್ಲ, ಸೌಂಡ್ ಪಾಲ್ ಹಂಚ್ಕೋರಿ.
ಅಪ್ಪ ಅಪ್ಪ, ನೀ ಅವನ ಮಾತೇನು ಕೇಳಕ್ ಹೋಗ್ಬೇಡ, ಹೇಳ್ದ್ನ.
ನನಗ್ ಗೊತ್ತಿಲ್ಲ, ಹಾ ಸಣ್ಣ ಮಗ ಅನ್ನತ್ತೆ ಅವನಿಗೆ ಮಾಡ್ತ, ನನಗೆ ಇದು ಬೇಕು ಇವತ್ತ.
ಎಲ್ಲ ಸೋನ ಹೋಗ್ಬೇಕು.
ಆಯ್ತು ಬರ್ರಿ ಬರ್ರಿ, ಮಾಡ್ತೀನಿ ಬರ್ರಿ.
ನನ್ನ ಹೆಸರು ಆಗ್ಬೇಕು ಇವತ್ತ.
ಜಗಳ ಬಾಳೆ ಆಗ್ಯದ ನಿಮ್ ಜಗಳ.
ಗೊತ್ತಿಲ್ಲ, ನನಗೆ ಬೇಕು ಇವತ್ತೇನಾದ್ರೂ ನನ್ಗೆ
ಸೌಂಡ್ ಪಾಲೆ ಕೊಡ್ತೀನಿ ಬರ್ರಿ. ಏ
ಆಗುದು
ಗೊತ್ತಿಲ್ಲ,
ಇಬ್ರು ಬರ್ರಿ, ಹಿಂಗ್ ಮಾಡ್ಬ್ಯಾಡ್ರು, ಹಿಂಗ್ ಮಾಡ್ಬ್ಯಾಡ್ರು, ಹಿಂಗ್ ಮಾಡ್ಬ್ಯಾಡ್ರಿ.
ಏ ಏನಿಲ್ಲ.
ಬರ್ರಿ ಬರ್ರಿ, ನಡಿ ನಡಿ ನಡ್ರಿ ನಡ್ರಿ.
ನನಗ್ ಗೊತ್ತಿಲ್ಲ, ಇದು ಬೇಕಂದ್ರೆ ಬೇಕು ಇವತ್ತ.
ನಮಸ್ಕಾರ ರೀ ಗೌಡ್ರ. ನಮಸ್ಕಾರ.
ನಮಸ್ಕಾರ.
ಗೌಡ್ರ, ಇವ್ರು ಸೌಂಡ್ ಪಾಲ್ಯ ಹಂಚೂರಿ, ಹೊಲ ಹಂಚೂರಿ, ಮತ್ತ ಅಳಸಂತೆ ಹೊಲ ಅಳಸಂತ ಹೇಳಿ ಹೆಂಡತಿ ಮಕ್ಳು ಕಳ್ಕೊಂಡು ಹೊಲ ಅಳಸಂತ ಮತ್ತ ಹೆಂಗ್ ನ್ಯಾಯ ಮಾಡ್ತೀರ? ಯಾಕೆ ಹೇಳ್ತೀರಿ?
ಹೇಳ್ರಿ
ಆಸ್ತಿ ಕಾಲ ಜಗಳಾಡಕತ್ತಾರೆ ಗೌಡ್ರ. ಹೆಂಡತಿ ಮಕ್ಳು ಹೆಂಡತಿ ಮಕ್ಳು ಮಾತು ಕೇಳಿ ಆಸ್ತಿ ಪಾಲ್ ಮಾಡ್ಕೊಟ್ಟಿರಿ ಅಂದ್ರು ಅಳಸಂತ ಕೊಡ್ತಾರ್ರಿ ಹೊಲ. ಇಬ್ರಿಗೆ ಎರಡೆರಡು ಎಕರೆ ಕೊಟ್ಟಿನ್ರಿ.
ಗೌಡ್ರು, ನಾವು
ನನಗ್ ಕಮ್ಮಿ ನನಗ್ ಕಮ್ಮಿ ಬಂದದ, ನನಗ್ ಕಮ್ಮಿ ಬಂದದ ಜಗಳಾಡಕತ್ತಾರ್ರಿ. ನೋಡ್ರಿ ಗೌಡ್ರ, ನ್ಯಾಯ ಮಾಡ್ರಿ ನೀವೇ.
ಅದೇನ್ ತೋಟ ನನಗೆ ಬರೋಕ್ ನೋಡ್ರಿ. ಏನ್ ಹೇಳ್ತ ಹೇಳ್ರಿ ಮಗನ,
ನಾವು ಎಲ್ಲ ಅರ್ದೀವಿ,
ಅಲ್ರಿ
ನನಗೆ ಬರೋಕ್ ನೋಡ್ರಿ.
ನಾವೆಲ್ಲ ಅರ್ದೀವಿ, ನಾವೆಲ್ಲ ಅರ್ದೀವಿ.
ಸೌಂಡ್ ಪಾಲ್ಯ ಹಂಚಿ ಕೊಟ್ಟಿರಿ ಅಂದ್ರು ಜಗಳ ಅಡಿಗತ್ತಾರ
ಅದು ಏನ್ ಅದು ಚಲೋ ಪೀಕ್ ಇದ್ದಿದ್ದು ಅವ್ನಿಗೆ ಕೊಡ್ತಾರೆ, ನೀರಾವರಿ ಇದ್ದಿದ್ದು ನನಗೆ ಅದು ಭೂಮಿ ಇದ್ದು ಇದು ಇದ್ದಿದ್ದು
ಏನಿಲ್ರಿ.
ನೋಡ್ರಿ.
ನನಗೆ ಕೊಡ್ತಾರ.
ಎಲ್
ನೀವೇ ತೋರಿ, ನೀವೇ
ಹೊಲ ರೀ ಎಷ್ಟ್ ಎಕರೆ ಹೇಳು?
ಹೊಲ ಐದ್ ಎಕರೆ ಅದ್ರಿ, ಅಡಿಚಡಿಚ ಎಕರೆ ಕೊಟ್ರಿ.
ಹ್ಮ್
ಅವನಿಗೆ ಇದ್ದಿದ್ದು ಬೋರ್ ಇದ್ದು ಕೊಟ್ಟಾವ, ನಮಗಿದ್ದು ಬೋರ್ ಇಲ್ಲ, ಏನೂ ಇಲ್ಲ, ಕ್ಯಾನಲ್ ನಿಮ್ಮ ಮೇಲೆ
ನೀವು ಗೊತ್ತಾ ಬೋರಿಲ್ಲೇನ್ರಿ?
ಏನ್ ಕ್ಯಾನಲ್ ಇಲ್ರಿ, ಎಲ್ಲಾ ಬೋರ್ ಕೊಟ್ರ ಅವನಿಗೆ ಚಲೋ ಕೊಟ್ರ.
ಏನು ಏನೂ ಇಲ್ರಿ.
ನಮ್ಗ ಅದೇ ನೀರಾವರಿಲ್ಲ, ಕ್ಯಾನಲ್ ನೀರು ಎಲ್ಲಾ ಇದು ಮಾಡ್ತೀವಿ ನಾವು.
ನಮಗೇನ್ ಗೊತ್ತಿಲ್ರಿ, ನನಗೆ ಅದು ತೋಟ ಬೇಕ್ರಿ. ಅವ್ನಿಗೆ ಯಾವ ಮಡ್ಡಿ ಕೊಡ್ತೀರಿ ಯಾವ್ದು ಕೊಡ್ತೀರಿ ಕೊಡ್ರಿ, ನಮ್ಗೆ ಗೊತ್ತಿಲ್ರಿ.
ಅವ ದೊಡ್ಡ ಮಗ ಅನ್ನತ್ ಹೇಳಿ ಅವನಿಗೆ ತೋಟ ಬೋರ್ ಇದ್ದಿದ್ ಬಿಟ್ಟು
ದೊಡ್ಡ ಮಗ ಯಾರಿದ್ರೆ
ಹಾ ಹಾ ಬೋರ್
ಕೊಟ್ಟೇನ್ರಿ.
ದೊಡ್ಡ ಮಗ ಸಣ್ಣ ಮಗನಿಗೆ ಕಾಳಜಿ ಮಾಡಿ ಅದೇ ಕೊಟ್ಟನ್ರಿ.
ಮತ್ ಸಣ್ಣ ಮಗಂದೆ ಫಸ್ಟ್ ಇರ್ತದ.
ಫಸ್ಟ್
ನಮಗ್ ಗೊತ್ತಿಲ್ರಿ, ನಮ್ಗ್ ದೊಡ್ಡಬೇಕು ಬರೀ ಎಲ್ಲಾನು ಅವನಿಗೆ ಮುಂದ್ ಮಾಡೋದು ನಮ್ಗ್ ಗೊತ್ತಿಲ್ಲ.
ನಾ ಏನ್ ಅವನಿಗೆ ಹೊಲ ಕೊಟ್ಟ ನಾವ್ರ ಇರಲ್ ನೋಡ್ರಿ.
ಹಂಗಂದ್ರ ದೋಸ್ತ, ಸಣ್ಣ ಮಗಂಗೆ ಫಸ್ಟ್ ಇರ್ತದ ಹೊಲ ಅಂದ್ರು.
ಆಯ್ತ್, ನಾವು
ಇಲ್ಲ ಗೌಡ, ಗೌಡ ಇದತ್ತೆ ಬಂದೀವಿ, ಮಾಡ್ತಿರ್ ಮಾಡು, ಇಲ್ಲಿಲ್ಲ ಬಿಡು, ನಮಗ್ ಗೊತ್ತಿಲ್ಲ. ನನಗೆ ಅದು ಬೇಕು, ಅವ್ರಿಗೆ ಇಬ್ರಿಗೆ ಹೊಡೆದ್ರೆ ತೋತಿನ ಬಿಡಲ್ಲ.
ಏ ಮುಟ್ ನೋಡ ಮ್ಯಾಗ ಮುಟ್ತೆ,
ಹೊಡೆದ್ರ ತೋತ್ನ ನಾವ್ರೇ ಊರಾಗಿರ್ ಕಡ್ದು ಹೋಗ್ಬಿಡ್ತೀವಿ ನಾವು.
ಕೇಸರಿ ಅಲ್ಲಿ ಏನ್ರ ಅಲ್ಲಿ ನನಗ್ ಗೊತ್ತಿಲ್ಲ ದೋಸ್ತ,
ಮುಟ್ ನೋಡ ಮ್ಯಾಗ ಮುಟ್ ಮನೆ
ನಮ್ಗೇನ್ ಗೊತ್ತಿಲ್ಲ.
ನಾ ನನಗ್ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲ,
ಬರ್ತಲ್ಲ ಹೊಲದು. ಏ ನೀ ಇರ್ತಲೇ, ಏ ಇತ್ತ ಹೊಲ ಚಲೋ ನಡೆದಿಲ್ಲ.
ಏ ನೀನೇ ನೀವ್ ಹೇಳ್ರಿ ಗೌಡ್ರಿ, ಹೇಳ್ರಿ, ನೀವ್ ಹೇಳ್ರಿ ಗೌಡ್ರಿ, ನೀವ್ ಹೇಳ್ರಿ.
ನನಗ್ ಗೊತ್ತಿಲ್ಲ ಗೌಡ. ಅದು ನೀ
ಸಣ್ಣವಿದೇನ್ರಿ, ನನಗೆ ಬರ್ತಿಲ್ಲ.
ಸಣ್ಣ ಬಿಡು, ದೊಡ್ಡ ಏನೇ.
ಸಣ್ಣ ಎಲ್ಲ ಅವನಿಗೆ ಕೊಡ್ತಾರೆ ಏನು? ಸಣ್ಣ ನಮ್ಗ್ ಗೊತ್ತಿಲ್ಲ ಗೌಡ, ನಮಗ್ ನಮಗ್ ನಮ್ದು ಹೊಲ ಬೇಕು.
ಏ ನಿಮ್ ಮನಿ ಹಿರಿ ಮಗ ಇದೆ, ಅವ ಏನ್ ಮಾಡಕ್ ಹೇಳು?
ಹಾ ಹೇಳ್ರಿ
ಇಲ್ಲ ಗೌಡ, ನಮ್ಗೆ
ಏನಿಲ್ಲ ಮೋನ, ಏನ್ ಗೊತ್ತಿಲ್ಲ.
ನೋಡ್ರಿ, ಇಬ್ರಿಗೆ ಬರೋರು ಕೊಟ್ಟಿವ್ರ, ಅವ್ನ್ ಬರೀ ಕ್ಯಾನಲ್ ನೀರ್ ಕೊಟ್ರಿ ಇವ್ರು ಜಗಳ.
ವರ್ಷ ಒಂದ್ಸಲ ಕೊಡ್ತಾರ, ಅದನ್ನ ಪೀಕ್ ಒಂದ್ಸಲ ಬರ್ತಾ ಅದೇ ಅವನಿಗೆ ಕೊಡತ್ ಹೇಳ್ರಿ ನೋಡಮ್.
ಹಾ ಏನ್ ಹೇಳ್ಬೇಕು?
ಆ ಸಣ್ಣ ಮಗ ನೋ ಫಸ್ಟ್ ಅವಂದೇ ಇರ್ತ.
ನೋಡ್ರಿ ಗೌಡ್ರ, ಏನ್ ಮಾಡ್ತಾರ? ನನ್ನ ಮಾತೇ ಕೇಳಲ್ಲ ಅಂತಾರೆ, ಒಟ್ಟ ಮಾತೇ ಕೇಳಲ್ಲ. ಹೇಳ್ರಿ ನೀವೇ ಏನ್ರಿ ಬಗೆಹರ್ಸ್ರಿ,
ನನಗ್ ಗೊತ್ತಿಲ್ರಿ, ಅವನಿಗೆ
ಯಾಕ ಒಂಚೂರು
ಬಗೆಹರ್ಸ್ರಿ ಗೌಡ್ರ,
ಒಬ್ರಿಗೆ ತೆಗೆದಕ್ಕೆ ಅಡ್ಡ ಹೋಗಿ ಪಟ್ಟಿ ನಾನೇ ತೋತೀನಿ.
ಕೇಳಲ್ಲ ಏನೋ ದೊಡ್ಡ
ಬಗೆಹರ್ಸ್ರಿ.
ಯಾವನಿಗೆ ತೆಗೆದ್ ಹ್ಞೂ ರೀ,
ಬಡಿತೈತ ತೋತ್ ನೋಡಿ ಹ್ಯಾಂಗ್ ತೋತಿ.
ಎರಡು ಪಟ್ಟಿ ತೋತ್ ಸರಿ, ಎರಡು ಪಟ್ಟಿ.
ಏನ್ ತೋತಿರಿ ನೀವು ಗೌಡ್ರಿ?
ಆ ಸರ್ಕಾರ ಏ ಏ ಹೊಡೆದ ಏ ಏ ಹೊಡೆದ.